Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪ ಅಂತ ಅಂದರೆ, ಕೆಲವೊಬ್ಬರು ರೈತರುಗಳು ಬ್ಯಾಂಕ್ಗಳಲ್ಲಿ ಸಾಲವನ್ನು ಮಾಡಿರ್ತಾರೆ. ಹಾಗಿದ್ರೆ ಆ ರೈತರಿಗೆ ಸಾಲ ಮನ್ನಾವನ್ನು ಮಾಡ್ತಾ ಇದ್ದಾರೆ. ಯಾವ್ಯಾವ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿದಿರೋ ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಈ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿದ ರೈತರ ಸಂಪೂರ್ಣ ಸಾಲ ಮನ್ನಾವನ್ನ ಮಾಡಬೇಕು ಅಂತ ಸರ್ಕಾರ ಒಂದು ನಿರ್ಧಾರವನ್ನು ಕೈಗೆತ್ತಿಕೊಂಡಿದೆ. ಹಾಗಿದ್ರೆ ಹೊಸ ಪಟ್ಟಿ ಕೂಡ ಬಿಡುಗಡೆ ಮಾಡಿದೆ, ಯಾರ್ಯಾರ್ದು ಸಾಲ ಮನ್ನಾ ಆಗಿದೆ ಅಂತ. ಹಾಗಿದ್ರೆ ಏನಪ್ಪಾ ಅಂತ ಅಂದ್ರೆ, ರಾಜ್ಯದ ರೈತರ ಆರ್ಥಿಕ ಪರಿಸ್ಥಿತಿ ಬಂದ್ಬಿಟ್ಟು ಸುಧಾರಿಸಲು ಸರ್ಕಾರ ಹಲವು ಯೋಜನೆಗಳನ್ನ ಕೈ ಜಾರಿಗೆ ತಂದಿದೆ. ಹಾಗೆ ರಾಜ್ಯದ ಹೆಚ್ಚಿನ ಜನರು ಕೃಷಿಯನ್ನ ಆಧರಿಸಿದ್ದಾರೆ ಮತ್ತು ಅವರ ಕುಟುಂಬಗಳು ಕೃಷಿ ಆದಾಯವನ್ನ ಅವಲಂಬಿಸಿದೆ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ದಿನದಿಂದ ದಿನಕ್ಕೆ ರೈತರ ಸ್ಥಿತಿ ತುಂಬಾನೇ ಹದಗೆಟ್ಟು ಹೋಗ್ತಾ ಇದೆ. ಮೀನ್ಸ್ ಯಾಕಂದ್ರೆ ಸಾಮಾನ್ಯವಾಗಿ ರೈತರು ಮಳೆಗಾಲ ಅಥವಾ ನೈಸರ್ಗಿಕ ಅಥವಾ ಅಸ್ವಾಭಾವಿಕ ವಿಕೋಪಗಳಿಂದ ನಷ್ಟವನ್ನ ಅನುಭವಿಸಬೇಕಾಗುತ್ತೆ. ಹಾಗೆ ಇದರಿಂದ ರೈತರು ಬಡತನದ ರೇಖೆಗಿಂತ ಕೆಳಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ರೈತರ ಆರ್ಥಿಕ ಸ್ಥಿತಿ ಸುಧಾರಿಸಲು ರಾಜ್ಯ ಸರ್ಕಾರಗಳು ಹಲವು ಯೋಜನೆಗಳನ್ನ ಜಾರಿಗೆ ತರುತ್ತಿವೆ. ಹಾಗೆ ಈ ಸರಣಿಯಲ್ಲಿ ಈ ಕ್ರಮಗಳನ್ನ ಕೈಗೊಳ್ತಾ ಇದೆ. ಮೀನ್ಸ್ ಸಾಲ ಮನ್ನಾ ಮಾಡೋದು, ಈ ತರ ಎಲ್ಲರೂ ಒಂದು ಯೋಜನೆಯನ್ನ ಸರ್ಕಾರ ಜಾರಿಗೆ ತರ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಈ ಯೋಜನೆ ಅಡಿಯಲ್ಲಿ ರೈತರ ಒಂದ್ ರೈತರ ಒಂದು ಲಕ್ಷದವರೆಗಿನ ಸಾ ಕೃಷಿ ಸಾಲ ಮನ್ನಾವನ್ನ ಮಾಡಬೇಕು ಅಂತ ಸರ್ಕಾರ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾರ್ಯಾರು ಸಾಲ ಮನ್ನಾ ಆಗಿದೆ ಅನ್ನೋದನ್ನ ಒಂದು ಪಟ್ಟಿಯಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಕೃಷಿ ಸಾಲ ಮನ್ನಾ ಪಟ್ಟಿಯನ್ನ ಕೃಷಿಗಾಗಿ ಯಾವುದೇ ಸರ್ಕಾರ, ಸಹಕಾರಿ ಅಥವಾ ಖಾಸಗಿ ಬ್ಯಾಂಕ್ನಿಂದ kisancredit card ಅಡಿಯಲ್ಲಿ ಕೃಷಿ ಸಾಲ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಪಡೆದ ಎಲ್ಲ ರೈತರು ಮತ್ತು ಅವರ ಬೆಳೆ ಕೆಲವು ಕಾರಣಗಳಿಂದ ನಾಶವಾಗಿದೆ ಅಥವಾ ಅವರು ತಮ್ಮ ಸಾಲವನ್ನ ಮರುಪಾವತಿಸಲು ಸಾಧ್ಯವಾಗ್ತಾ ಇಲ್ಲ, ಅವರೆಲ್ಲರೂ ಕೂಡ ಇವಾಗ ಸರ್ಕಾರದಿಂದ ಮರುಪಾವತಿ ಮಾಡಲಾಗ್ತಾ ಇದೆ. ನಿಗದಿತ ಅರ್ಹತಾ ಮಂಡಳಿ ಮಾನದಂಡಗಳ ಪ್ರಕಾರ ಕೃಷಿ ಸಾಲವನ್ನ ಮನ್ನಾ ಮಾಡ್ತಾ ಇದ್ದಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಸಾಲವನ್ನ ವಿಶೇಷವಾಗಿ ಕೃಷಿಯನ್ನ ಆಧರಿಸಿದ ಮತ್ತು ಬೇರೆ ಯಾವುದೇ ಆದಾಯದ ಮೂಲದ ಆ ಮೂಲವನ್ನ ಹೊಂದಿರದ ಸಣ್ಣ ರೈತರಿಗೆ ಪ್ರಯೋಜನವನ್ನ ನೀಡ್ತಾ ಇದೆ. ಇದರಿಂದ ಅವರು ಹೊಸದಾಗಿ ಕೃಷಿಯನ್ನು ಪ್ರಾರಂಭಿಸುವ ಮೂಲದ ದೇಶದ ಆರ್ಥಿಕತೆಗೆ ಕೊಡುಗೆಯನ್ನು ನೀಡಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ರೈತರ ಕೃಷಿ ಕೃಷಿ ಸಾಲ ಮನ್ನಾ ಮಾಡಲು ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಜಾರಿಯಲ್ಲಿ ತಂದಿದೆ. ಬೇರೆ ಯಾವುದೇ ಯೋಜನೆ ಅಡಿಯಲ್ಲಿ ಸಾಲವನ್ನ ಮನ್ನಾ ಮಾಡದ ರೈತರಿಗೆ ಕೃಷಿ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ಭೇಟಿ ನೀಡುವ ಮೂಲಕ ಸಾಲ ಮನ್ನಾಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ನೀವು ಈಗಾಗಲೇ ಅರ್ಜಿ ಸಲ್ಲಿಸಿದರೆ ಹೊಸ ಸಾಲ ಮನ್ನಾ ಪಟ್ಟಿ ಎಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಹೆಸರನ್ನ ಸೇರಿಸ್ತಾ ಇದ್ದಾರೆ ಅಂತಾನೆ ತಿಳಿಸ್ಬೋದು. ಹಾಗೆ ಕೃಷಿ ಸಾಲ ಮನ್ನಾ ಯೋಜನೆಗೆ ಅರ್ಹರು ಯಾರ್ಯಾರಪ್ಪ ಅಂತ ಅಂದ್ರೆ, ರೈತರ ಸಾಲ ಮನ್ನಾ ಯೋಜನೆಯಡಿ ಭಾರತದ ಖಾಯಂ ನಿವಾಸಿಯಾಗಿರುವ ರೈತರು ಮಾತ್ರ ಪ್ರಯೋಜನಗಳನ್ನ ಪಡಿಸ್ ಪಡ್ಕೋಬಹುದು. ಅಂದ್ರೆ ಭಾರತದ ಖಾಯಂ ನಿವಾಸಿಯಾಗಿರ್ಬೇಕು. ಹಾಗೆ ಈ ಯೋಜನೆ ಅಡಿಯಲ್ಲಿ ಸಣ್ಣ ಮತ್ತೆ ಅತಿ ಸಣ್ಣ ರೈತರನ್ನು ಮಾತ್ರ ಸಾಲ ಮನ್ನಾಕ್ಕೆ ಅರ್ಹರು ಅಂತ ಪರಿಗಣಿಸಲಾಗುತ್ತೆ. ಸಣ್ಣ ರೈತರು ಅಂದ್ರೆ ಸ್ವಲ್ಪ ಒಂದ್ ಎಕರೆ ಎರಡು ಎಕರೆ ಇರುತ್ತಲ್ಲ, ಅಂತ ರೈತರು ಸಾಲ ಮಾಡಿದ್ರೆ ಈ ಯೋಜನೆಗೆ ಅರ್ಹರು ಅಂತ ಪರಿಗಣಿಸಲಾಗುತ್ತೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆಯೇ ಈ ಯೋಜನೆ ಅಡಿಯಲ್ಲಿ ಬಿಡುಗಡೆಯಾದ ಪಟ್ಟಿಯಲ್ಲಿ ಹೆಸರು ಇರುವವರಿಗೆ ಸಾಲ ಮನ್ನಾ ಪ್ರಯೋಜನಗಳು ಲಭ್ಯ ಇರುತ್ತೆ. ಹಾಗೆ ಪಟ್ಟಿಯಲ್ಲಿರುವ ಹೆಸರನ್ನು ನೋಡೋದು ಒಂದು ನನ್ನ ಲಿಂಕ್ ಅನ್ನ ಕೊಡ್ತೀನಿ, ಆ ಲಿಂಕ್ಗೆ ಹೋಗಿ ಚೆಕ್ ಮಾಡ್ಬೋದು. ಹಾಗಿದ್ರೆ ಕೃಷಿ ಸಾಲ ಮನ್ನಾಗೆ ಕೃಷಿ ಸಾಲ ಮನ್ನಾ ಯೋಜನೆಗೆ ಬೇಕಾಗಿರುವಂತಹ ದಾಖಲೆಗಳೇನಪ್ಪ ಅಂತ ಅಂದ್ರೆ, ರೈತರ ನೋಂದಣಿ ಸಂಖ್ಯೆ, ಸಾಲಕ್ಕೆ ಸಂಬಂಧಿಸಿದ ದಾಖಲೆಗಳು, ಹಾಗೆ ಬ್ಯಾಂಕ್ ಖಾತೆ ವಿವರಗಳು, ನಿವಾಸ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಭೂಮಿಗೆ ಸಂಬಂಧಿಸಿದ ಮೂಲ ದಾಖಲೆಗಳು, ಮೂಲ ಸಾಲ ಪ್ರಮಾಣ ಪತ್ರ ಇತ್ಯಾದಿ. ಇದಿಷ್ಟನ್ನು ದಾಖಲೆಗಳನ್ನ ಇಟ್ಕೊಂಡು ನೀವು ಅರ್ಜಿಯನ್ನ ಸಲ್ಲಿಸ್ಬೋದು. ಹಾಗಿದ್ರೆ ಹೇಗಪ್ಪ ನೀವು ಪಟ್ಟಿಯನ್ನ ಬಿಡುಗಡೆ ಮಾಡಿರ್ತಾರಲ್ಲ, ಅದನ್ನ ಹೇಗೆ ನೋಡೋದು ಅಂತ ಅಂದ್ರೆ, ಸಾಲ ಪರಿಹಾರ ಸ್ಥಿತಿಯ ಆಯ್ಕೆಯು ಮುಖಪುಟದಲ್ಲಿ ಗೋಚರಿಸುತ್ತದೆ. ಮೀನ್ಸ್ ನಾನು ಒಂದು ವೆಬ್ಸೈಟ್ ನ ಕೊಡ್ತೀನಿ, ಆ ವೆಬ್ಸೈಟ್ ಅಲ್ಲಿ ಬಂದ್ಬಿಟ್ಟು ಒಂದು ಆಯ್ಕೆ ಕಾಣಿಸುತ್ತೆ, ಅದರಲ್ಲಿ ಹೊಸ ಪುಟ ಇರುತ್ತೆ. ಅದರಲ್ಲಿ ನೀವು ನಿಮ್ಮ ಜಿಲ್ಲಾ ಬ್ಯಾಂಕ್ ಶಾಖೆಯ ಖಾತೆ ಸಂಖ್ಯೆ, kisancredit card ಸಂಖ್ಯೆ ಮತ್ತೆ ಸಾಲದ ಸಂಬಂಧಿತ ಮಾಹಿತಿಯನ್ನ ಭರ್ತಿ ಮಾಡಲೇ. ಸೊ ನೀವು ರೈತರ ಸಾಲ ಮನ್ನಾ ಅರ್ಹರಾಗಿದ್ರು ಅಥವಾ ಇಲ್ದಿದ್ರು ಲೋನ್ ಮಾಫಿಯಾ ಅರ್ಹತೆ ನಿಮಗೆ ತಿಳಿಯುತ್ತೆ.
ಹಿಂಗೆ ಹಿಂಗೆ ಕೆರೀದ್ರೆ ಒದೆ ಕೊಡ್ತೀನಿ, ಸುಮ್ಮನೆ ಹಿಂಗೆ ಮಾಡು.
ಮೀನ್ಸ್ ಅದರಲ್ಲಿ ಲೋನ್ ಇದೆಯಾ ಇಲ್ವೋ ಅನ್ನೋದು ಕೂಡ ನಿಮಗೆ ತಿಳಿಯುತ್ತೆ.
ನಾನು ಹಿಂಗೆ ಮಾಡು.
ಹಾಗೆ ಹೊಸ ಪಟ್ಟಿಯಲ್ಲಿ ನಿಮ್ಮ ಹೆಸರಿದ್ರೆ ನೀವು ಸಾಲ ಮನ್ನಾ ಪ್ರಯೋಜನವನ್ನ ಪಡೆಯುತ್ತೀರಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ರೀತಿಯಾಗಿ ನೀವು ಆನ್ಲೈನ್ ಮುಖಾಂತರ ನೋಡ್ಬೋದು ಕೃಷಿ ಸಾಲ ಮನ್ನಾವನ್ನ. ಮೀನ್ಸ್ ಏನಪ್ಪಾ ಅಂತ ಅಂದ್ರೆ, ನೀವು ರಾಜ್ಯದಲ್ಲಿ ರೈತರಾಗಿದ್ರೆ ಇದೊಂದು ಪ್ರಯೋಜನವನ್ನ ಪಡ್ಕೋಬಹುದು. ಮೀನ್ಸ್ ನೀವು ಸಾಲ ಮಾಡಿ ಖಾಸಗಿ ಮೀನ್ಸ್ ಪ್ರೈವೇಟ್ ಬ್ಯಾಂಕ್ ಆದ್ರೂ ಆಗ್ಬೋದು, ಗೌರ್ಮೆಂಟ್ ಬ್ಯಾಂಕ್ ಆದ್ರೂ ಆಗಿರ್ಬೋದು, ಯಾವುದೇ ರೀತಿ ಬ್ಯಾಂಕಲ್ಲಿ ನೀವು ಸಾಲವನ್ನ ತಗೊಂಡಿದ್ರೆ ಅಂತವರ ಸಾಲವನ್ನ ಕೂಡ ಮನ್ನಾ ಮಾಡುತ್ತೆ ಸರ್ಕಾರ. ಮೀನ್ಸ್ ಒಂದು ಕ್ರೆಡಿಟ್ ಕಾರ್ಡ್ ಇರುತ್ತೆ, kisancredit card ಅಂತ. ಸೊ ಅದರಿಂದ ನೀವು ಸಾಲವನ್ನ ಮಾಡಿದ್ರೆ ಅಂತವರ ಸಾಲ ಮನ್ನಾ ಕೂಡ ಮಾಡಿರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.